ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ನಾನು ಗಾಂಧಿನಗರಕ್ಕೆ ಬಂದೆ. ಓಮ್ ಸಿನಿಮಾದಲ್ಲಿ ಒಂದು ವರ್ಕ್ ಮಾಡಿದೆ ನಾನು ಓಮಲ್ಲಿ. ಸೊ ಉಪೇಂದ್ರ ಅವ್ರ ಫಸ್ಟು ಸಿನಿಮಾದಲ್ಲಿ ನಾನು ವರ್ಕ್ ಮಾಡಿದೆ, ತೆರೆ ಹಿಂದೆ ವರ್ಕ್ ಮಾಡಿದ್ದೆ. ಹಲವಾರು ನಿರ್ದೇಶಕರ ಜೊತೆ ನಾನು ವರ್ಕ್ ಮಾಡಿದ್ದೀನಿ. ಸೊ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಹುಚ್ಚಿತ್ತು ನನಗೆ, ಒಂದು ಡೈರೆಕ್ಷನ್ ಮಾಡಬೇಕು, ಒಂದು ಇಂಟ್ರೆಸ್ಟ್ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಕಿಚ್ಚಿತ್ತು. ಸೊ ತುಂಬ ವರ್ಷದಿಂದ ಅದು ಕನಸಿತ್ತು, ಅದು ಈಗ ನೆನಸಾಗ್ತಾ ಇದೆ. ಆದರೆ ಏನೋ ಒಂದು ಪ್ರಯತ್ನ ಪಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಸೊ ಮೆಜೆಸ್ಟಿಕ್ ಫಸ್ಟ್ ಸ್ಕ್ರಿಪ್ಟ್ ಬರೆದಿದ್ದೆ ನಾನು. PN ಸತ್ಯವರು ಸುಂದರ ಪುರುಷ ಒಂದು ಸಿನಿಮಾ ಮಾಡಿದರು. ಸೊ ನಮ್ಮ ಫ್ರೆಂಡು ನನಗೆ ಅವ್ರು ಪರಿಚಯ ಇದ್ದರು, ಸತ್ಯಂಗೆ ಪರಿಚಯ ಇರೋ ಫ್ರೆಂಡು ನನಗೆ ಪರಿಚಯ ಇದ್ದರು. ಸೊ ಪರಿಚಯ ಇದ್ದಾಗ ಈ ಥರ ನೀವು ಮೆಜೆಸ್ಟಿಕ್ ಒಂದು ಕಾನ್ಸೆಪ್ಟ್ ಅಂದ್ಕೊಂಡಿದ್ದಾರೆ, ಸುಂದರ ಪುರುಷ ಒಂದು ಸಿನಿಮಾ ಮಾಡಿದ್ದಾರೆ PN ಸತ್ಯ ಅಂತೇಳಿ. ಸೊ ಅಂಜಿ ನಾಗರಾಜ್ ಅವರು ನಾವು ಒಂದು ಸಿನಿಮಾ ವರ್ಕ್ ಮಾಡಿದ್ದು, ಹಲೋ ಯಮ್ಮ ಅಂತೇಳಿ. ಡೈರೆಕ್ಟ್ರು ಪ್ರೇಮು ನಿರ್ದೇಶಕರು, ಅವ್ರು ನಿರ್ದೇಶಕ ಆಗಿದ್ರು, ಅವ್ರು ಕಂಟಿನ್ಯೂಟಿ ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಾಯಿದ್ರು. ಸೊ ಪ್ರೇಮ್ಗೂ ನಮಗೂ ಒಂದು ರಿಲೇಷನ್ಶಿಪ್ ಇತ್ತು ಅವಾಗ, ಅವರು ನಾವು ಭೇಟಿ ಆಗ್ತಾಯಿದ್ವು. ಆಗ ಇವಾಗ ಜೋಗಿ ಪ್ರೇಮ, ಆಗ ಅವ್ರ ಕಂಟಿನ್ಯೂಟಿ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ರು. ಸೊ ಪ್ರೇಮ ನಾವು ಅವಾಗ ಅವಾಗ ಜೊತೆ ಜೊತೆ ಸೇರ್ತಾ ಇದ್ವಿ. ಸೊ ಜೊತೆ ಜೊತೆ ಸೇರ್ತಾ ಇರ್ಬೇಕಾದ್ರೆ ಒಂದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಆ ಪಿಕ್ಚರ್ ಡಬ್ಬಿಂಗ್ ನಡೀತಾ ಇತ್ತು. ಸೊ ಡಬ್ಬಿಂಗ್ ನಡೀತಾ ಇರ್ಬೇಕಾದ್ರೆ ನಾವು ಅವರು ಒಂದು ಕುತ್ಕೊಂಡು ಒಂದು ವರ್ಕ್ ಮಾಡ್ತಾ ಇದ್ವಿ ಹಾಗೇನೆ. ಸೊ ವರ್ಕ್ ಮಾಡ್ಕೊಂಡು ಅವ್ರದ್ದು ಅವ್ರದ್ದೊಂದು ರಿಲೇಷನ್ಶಿಪ್ ಬೆಳೀತಾ ಇತ್ತು. ಅಂಜಿ ನಾಗರಾಜ್ ಅವರು ನಾವು ಒಂದು ಕುತ್ಕೊಂಡು ಒಂದು ವರ್ಕ್ ಮಾಡ್ತಾ ಇದ್ವಿ. ಸೊ ಸುಂದರ ಪುರುಷ ಸಿನಿಮಾ ಆದಮೇಲೆ PN ಸತ್ಯವ್ರು ನನಗೆ ಸಿಕ್ಕಿ ನಮ್ಮ ಫ್ರೆಂಡ್ ಅವ್ರಿಗೆ ಕರ್ಕೊಂಡೋಗಿ ಭೇಟಿ ಮಾಡಿಸಿ, ನೀನು ಮೆಜೆಸ್ಟಿಕ್ ಅಂತ ಒಂದು ಸಿನಿಮಾ ಅಂದ್ಕೊಂಡಿದ್ಯಲ್ಲ, ಟೈಟ್ಲ್ ನಾನು ಹೇಳಿದ್ಯಾ ಅಂದ್ಕೊಂಡಿದ್ದೆ, ಆ ಸ್ಕ್ರಿಪ್ಟ್ ಇವ್ರಿಗೆ ಹೇಳು ಅಂತೇಳಿ ನಾನು PN ಸತ್ಯವ್ರಿಗೆ ಕತೆ ಹೇಳಿದೆ. ಈ ಥರ ಈ ಥರ ಮೆಜೆಸ್ಟಿಕ್ ಈ ಥರ ಒಂದು ಲೈನ್ ಇದೆ, ಟೈಟ್ಲ್ ಅಂದ್ಕೊಂಡಿದ್ದೀನಿ, ಇದೇನೋ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವರ್ಕ್ ಮಾಡಿಕೊಂಡು ಒಂದು ವಾರ ಅವ್ರ ಜೊತೆ ಓಡಾಡ್ಕೊಂಡಿದ್ವಿ. ಐಲ್ಯಾಂಡ್ಸ್ ಅಂತ ಒಂದು ಹೋಟ್ಲಿತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಫಸ್ಟ್ ಆ ಹೋಟ್ಲಿಗೆ ದುಡ್ಡು ನಾನೇ ಕಟ್ಟಿದ್ದು 5,000 ರೂಪಾಯಿ ರೂಮ್ ಬಾಡಿಗೆ ಅಂತೇಳಿ. ಸೊ ಒಂದು ತಿಂಗಳು ಆ ಹೋಟ್ಲಲ್ಲಿ ರೂಮ್ ಬಾಡಿಗೆ ಕಟ್ಟಿ ನಾನು ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಅಲ್ಲಿ ಕುತ್ಕೊಂಡು ಒಂದು ತಿಂಗಳು 2 ತಿಂಗಳು ವರ್ಕ್ ಮಾಡಿದ್ವಿ, ಮೆಜೆಸ್ಟಿಕ್ ಅಂತ ಹೇಳಿ ಟೈಟ್ಲ್ ಇಟ್ಕೊಂಡು ವರ್ಕ್ ಮಾಡಿದ್ವಿ. ಸೊ ಆ ಕತೆ ಎಲ್ಲ ಆದಮೇಲೆ ಆಮೇಲೆ ಭಾಮರೀಶ್ವರ್ ಎಂಟ್ರಿ ಆದ್ರು ಅಲ್ಲಿಗೆ. ಸೊ ಭಾಮರೀಶ್ವರ್ ಎಲ್ಲ ಎಂಟ್ರಿ ಆದಮೇಲೆ ಸಂತೋಷ್ ಹೋಟ್ಲಿಗೆ ಶಿಫ್ಟ್ ಆದ್ವಿ. ಸಂತೋಷ್ ಹೋಟ್ಲಿಂದ ಅಲ್ಲೊಂದು ವರ್ಷ ವರ್ಕ್ ಮಾಡಿದ್ವಿ. ಸೊ ಅಲ್ಲೊಂದು ವರ್ಷ ವರ್ಕ್ ಮಾಡಿಕೊಂಡು ಆಮೇಲೆ ರಾಮಮೂರ್ತಿಯವರು ಇವರೆಲ್ಲ ಆಮೇಲೆ ಸಿಕ್ಕಿದ್ದವ್ರಿಗೆ. ಸೊ ಅಲ್ಲಿಗೆ ನನಗೆ ಸಂತೋಷ್ ಹೋಟ್ಲಿಗೂ ಅವ್ರಿಗೂ ನಮಗೊಂದು ಕ್ಲಾಶ್ ಆಯ್ತು. ಅವ್ರಿಗೆ PN ಸತ್ಯಂಗೂ ನಮಗೊಂದು ಕ್ಲಾಶ್ ಆಯಿತು. ಸೊ ಅವ್ರು ನಮ್ಮನ್ನು ಅವಾಯ್ಡ್ ಮಾಡಿ ಸಿನಿಮಾ ಮಾಡಿದ್ರು ಆ ಟೈಮಲ್ಲಿ ಅವರು. ಅದೇ ಕಿಚ್ಕೋಸ್ಕರ ನಾನು ಮೆಜೆಸ್ಟಿಕ್ 2 ಅಂತ ಸಿನಿಮಾ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಪ್ಲಾನ್ ಮಾಡ್ಕೊಂಡು ಅದು ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿದ್ದೀನಿ ನಾನು. ಸೊ ಜೋಗಿ ಪ್ರೇಮ್ ಅವ್ರಿಗೂ ನಮಗೊಂದು ರಿಲೇಷನ್ಶಿಪ್ ಇದೆ, ಆದ್ರೆ ಇವತ್ತು ಹೇಳಲ್ಲ, ಅದ್ರ ಮುಂದೆ ನಾನು ಯಾವತ್ತೂ ಒಂದು ದಿವಸ ಹೇಳ್ತೀನಿ. ಇದರಲ್ಲಿ ಒಂದು 4-5 ಜನ ವಿಲನ್ಸ್ ಇದ್ದಾರೆ ಸರ್, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಅನ್ಕೊಂಡಿದ್ರೆ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್.
ಈ ಟೈಟ್ಲು ನಿಮ್ಮಲ್ಲಿತ್ತ ಬೇರೆ ಬೇರೆ?
ಸರ್ ಟೈಟ್ಲು ನಂದೇ ಫಸ್ಟು, ನನ್ನ ಗರ್ಭದಿಂದನೇ ಬಂದಿದ್ದು ಟೈಟ್ಲು. ಫಸ್ಟು ನಾನು ಬೆಂಗಳೂರಿಗೆ ಬಂದಾಗ ನಾನು ಹಲವಾರು ಇಲ್ಲಿ ಇನ್ಸೂರೆನ್ಸ್ಗೆಲ್ಲ ನೋಡಿದಾಗ, ಸೊ ನಾನು ಇಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂದಾಗ ನಾನು ಮೆಜೆಸ್ಟಿಕ್ ಅನ್ನೋ ಟೈಟ್ಲು ನನಗೆ ಅಣ್ಣಮ್ಮ ತಾಯಿ ಕೊಟ್ಟಿದ್ದು. ಸೊ ಅಣ್ಣಮ್ಮ ತಾಯಿ ಮುಂದೆ ನಿಂತ್ಕೊಂಡು ನಾನು ಒಂದು ದಿವಸ ಏನೋ ನನಗೊಂದು ಇನ್ಸೂರೆನ್ಸ್ ಆಯಿತು. ಸೊ ಅಣ್ಣಮ್ಮನ ಆಶೀರ್ವಾದ ತೊಗೊಂಡು ನಾನು ಏನಾದ್ರು ಒಂದು ಸಾಧನೆ ಮಾಡ್ಬೇಕಂದ್ರೆ ಈ ಮೆಜೆಸ್ಟಿಕ್ ಅನ್ನೋ ಟೈಟ್ಲ್ ಇಟ್ಕೊಂಡೆ ನಾನು ಏನಾದ್ರು ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಕಿಚ್ಚು ಬೆಳೆದಿದ್ದು ನನಗೆ. ಸೊ PN ಸತ್ಯ ನಾನು ಸುಂದರ ಪುರುಷ ಸಿನಿಮಾ ಆದಮೇಲೆ ಅವ್ರು ಭೇಟಿಯಾಗಿದ್ದು ನನಗೆ, ನಮ್ಮ ಫ್ರೆಂಡ್ ಮುಖಾಂತರ ಪರಿಚಯ ಆಗಿದ್ದು. ಸೊ ಅಲ್ಲಿವರೆಗೂ ನಾನೊಬ್ಬ ಲೋಕಲಾಗಿ ಇದ್ಕೊಂಡು ತೆರೆ ಹಿಂದೆ ಕೆಲಸ ಮಾಡಿಕೊಂಡು ಆ ಟೈಟ್ಲು ಆ ಕಾನ್ಸೆಪ್ಟ್ಗಳನ್ನೆಲ್ಲ ನಾನು ರೂಮಲ್ಲಿ ಒಬ್ಬ ಫ್ರೆಂಡ್ ಇದ್ದ, ನಾನು ಅವನು ಕೂತ್ಕೊಂಡು ಬರ್ಕೊತಾ ಇದ್ವಿ.
ಅಲ್ಲ, ಈ Mejestic 2 ಯಾವತ್ತು ನೀವು ರಿಜಿಸ್ಟರ್ ಮಾಡಿ?
ನಾವು ಈ ಜನವರಿ 15ರಲ್ಲಿ ರಿಜಿಸ್ಟರ್ ಮಾಡಿಸಿದ್ದು. ಈ ಜನವರಿ 15ರಲ್ಲಿ ರಿಜಿಸ್ಟರ್ ಮಾಡಿಸಿದ್ದು.
ಅವ್ರು ರಾಮಮೂರ್ತಿ ಕಡೆಯವ್ರೇನು ರಿಜಿಸ್ಟರ್ ಮಾಡಿಲ್ಲ ತಾನೆ?
ಅವ್ರ ಪರ್ಮಿಷನ್
ಹಾಂ, ಪರ್ಮಿಷನ್ ತೊಗೊಂಡಿಲ್ಲ.
ಪರ್ಮಿಷನ್ ತಗೊಂಡು.
ರಾಮ ಹರೀಶ್ ಅವ್ರದ್ದು ಅವರಿಬ್ಬರು ಪರ್ಮಿಷನ್ ತೊಗೊಂಡು ನಾನೇ ಮಾಡ್ಕೊಡ್ತೀನಿ.
ರಾಮು ಅವರೇ, ನೀವು ಇಲ್ಲೇನು ಹೊಸ ಕಾನ್ಸೆಪ್ಟ್ ಏನು ಮಾಡಿದ್ದಾರೆ? ಯಾಕಂದರೆ 2024 ಮೆಜೆಸ್ಟಿಕ್ ತೋರಿಸ್ಬೇಕು.
ಹೌದು ಸರ್, ಅವತ್ತು ನಾನು ಏನು ಕಾನ್ಸೆಪ್ಟ್ ಮಾಡಿದ್ವಿ ಇದು ಅದಕ್ಕಿಂತ ಜೋರಾಗಿ ಬರುತ್ತೆ ಸಿನಿಮಾ. ಅವತ್ತು ನೀವೇನು ಮೆಜೆಸ್ಟಿಕ್ ಸಿನಿಮಾ ನೋಡಿ ದರ್ಶನ್ ಅವ್ರಿಗೆ ಆಶೀರ್ವಾದ ಮಾಡಿದ್ದೀರಾ, ಇವತ್ತು ಅದೇ ಥರ ಮೆಜೆಸ್ಟಿಕ್ 2 ಅಲ್ಲಿ ನೀವು ಭರತ್ ಅವ್ರಿಗೆ ಆಶೀರ್ವಾದ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಇವತ್ತೇನು ಹೊಸಬ್ರುಗಳು ಸಿನಿಮಾ ಬರ್ತಾ ಇದೆ, ಏನಾಗ್ತಾ ಇದೆ ಅನ್ನೋದು ನಾನು ಇಂಟ್ರೆಸ್ಟಿಗೆ ನೋಡಿದ್ದೀನಿ. ನಾನು ಯಾಕಂದ್ರೆ ಇಂಟ್ರೆಸ್ಟಿಗೆ ಇವತ್ತು ಬಂದಿಲ್ಲ, ನಾನು ಬಂದು 25 ವರ್ಷದ ಮೇಲೆ ಆಗಿದೆ. ಸೊ ಹಂಗಾಗಿ ನಾನು ಹಲವಾರು ನಿರ್ದೇಶಕರ ಹಿಂದೆ ನಿಂತ್ಕೊಂಡು ಕೆಲಸ ಮಾಡಿ ಹಲವಾರು ಡೈರೆಕ್ಟರ್ಗಳ ಹತ್ರ ಎಲ್ಲ ನೋಡಿದ್ದೀನಿ ನಾನು. ಆದರೆ ಒಂದು ನನಗೊಂದು ಮೈಂಡ್ ಇದೆ, ಈ ಸಿನಿಮಾ ಒಂದು ಲ್ಯಾಂಚ್ ಮಾಡ್ತೀನಿ, ಒಂದು ಜನರಿಗೆ ಮನಸ್ಸಿಗೆ ತಟ್ತೀನಿ ಅನ್ನೋದು ಅದು ನನ್ನಲ್ಲಿ ಒಂದು ಕಿಚ್ಚಿದೆ ಅದು.
ಫುಲ್ ಆಫ್ ವೈಲೆನ್ಸಾ
ಆ ಡೈಲಾಗ್ಸ್ ಎಲ್ಲ ಯಾರನ್ನ ಟಾರ್ಗೆಟ್ ಮಾಡಿ ಮಾಡಿದ್ದ?
ಇಲ್ಲ, ನಾನು ಯಾರಿಗೂ ಟಾರ್ಗೆಟ್ ಮಾಡಿ ಮಾಡಿಲ್ಲ ಸರ್. ಇದು ಕಾನ್ಸೆಪ್ಟ್ಗೋಸ್ಕರ ನಾನು ಮಾಡಿರೋ ಡೈಲಾಗ್ಸ್ ಅದು. ನಾನು ಯಾರನ್ನೂ ಉದ್ದೇಶಪೂರ್ವವಾಗಿ ಇಲ್ಲಿ ಇಟ್ಕೊಂಡು ಯಾರನ್ನೂ ಇದು ಮಾಡಬೇಕು ಅಂತ ನಾನು ಕಾನ್ಸೆಪ್ಟ್ ಮಾಡಿರೋದಲ್ಲ ಅದು. ಸೊ ನನ್ನ ಕಾನ್ಸೆಪ್ಟ್ಗೆ ಏನು ಬೇಕೋ, ಆ ಸಿನಿಮಾಗೆ ಏನು ಬೇಕು ಅನಿಸಿದೆ, ಅದನ್ನು ನಾನು ಇಟ್ಕೊಂಡು ಪ್ಲೇ ಮಾಡ್ಕೊಂಡು ಹೋಗಿದ್ದೀನಿ.
ಏನು ಫುಲ್ಲಿ ವೈಲೆಂಟ್ ಸಿನಿಮಾನ ಅಥವಾ ಬೇರೆ ಇನ್ನೇನಾದ್ರು ಇದೆಯಾ?
ಇದು ಒಂದು ಆ್ಯಕ್ಷನ್ನು, ಒಂದು ರೌಡಿಸಮ್ ಸಿನಿಮಾ ಸರ್ ಅಷ್ಟೇ.
ಅಷ್ಟೇ, ಆಕ್ಷನ್ ರೌಡಿಸಮ್.
ಹೌದು.
ಆ ಫಸ್ಟ್ ಪಾರ್ಟ್ ಎಸೆನ್ಸ್ ಏನಾದರೂ ಮುಂದುವರಿಯುತ್ತಾ ಇಲ್ಲಿ?
ಇಲ್ಲ, ಅದರಲ್ಲಿ ಹೀರೋ ಹೀರೋಯಿನ್ ಇಬ್ಬರು ನಾವು ಇದಾಗ್ತಾರೆ ಅದರಲ್ಲಿ. ಸೊ ಅದರಲ್ಲಿ ಹೀರೋ ಹೀರೋಯಿನ್ ಇದಾಗಿರೋದ್ರಿಂದ ಇದಿಲ್ಲ. ಇದೊಂದು ಮರಿದಾಸ, ಮರಿದಾಸ ಅನ್ನೋದು ಒಂದು ಮೆಜೆಸ್ಟಿಕ್ಕಿಗೆ ಯಾಕೆ ಬರ್ತಾನೆ ಅವನು, ಸೊ ಆ ಮರಿದಾಸನಿಂದ ಏನು ನಡೀತದೆ ಒಂದು ಕಾನ್ಸೆಪ್ಟ್ ಇದು. ಅದರಲ್ಲಿ ದಾಸ
ಶೂಟಿಂಗ್ ಎಲ್ಲೆಲ್ಲಿ ಮಾಡ್ತೀರಾ?
ಸರ್ ಇಲ್ಲಿ ಮೆಜೆಸ್ಟಿಕ್ಕು, ಕಲಾಸಿಪಾಳ್ಯ, ಶಿವಾಜಿನಗರ, ಟೋಟಲ್ ಇಲ್ಲಿ ಲೋಕಲ್ ಕಾನ್ಸೆಪ್ಟ್ ಇಟ್ಕೊಂಡು ಪ್ಲಾನ್ ಮಾಡಿದ್ವಿ.
ಫುಲ್ ಮೆಜೆಸ್ಟಿಕ್ ಸುತ್ತಮುತ್ತ.
ಹಾಂ, ಸುತ್ತಮುತ್ತ ಸರ್.
ಧನ್ಯವಾದಗಳು.
ಸಂಭಾಷಣೆ ನೀವೇ ಬರ್ದಿದ್ದೀರಾ?
ಇಲ್ಲ, ಇದಕ್ಕೆ ಚಿಂತಾನವ್ರು ಅನ್ಕೊಂಡಿದ್ವಿ ಸರ್, ಡೈಲಾಗ್ ರೈಟ್ರ್.
ಚಿಂತನ್.
ಅವರು ಸ್ವಲ್ಪ ಅವ್ರ ಹತ್ರ ಮಾತುಕತೆ ಮಾತಾಡಿಲ್ಲ. ಸೊ ಹಂಗಾಗಿ ನಾವು ಡೈಲಾಗ್ ರೈಟ್ರದ್ದು ಹೆಸರು ಹಾಕಿಲ್ಲ. ಸೊ ಅವ್ರಿಗೂ ನಮಗೂ ಮಾತು ಫೋನಲ್ಲಿ ನಡೆದಿದೆ, ಸಿಗೋಣ ಒಂದ್ಸಲ ಭೇಟಿ ಆಗೋಣ ಅಂತ ಇದೆಲ್ಲ ಆದಮೇಲೆ ಪ್ಲಾನ್ ಮಾಡ್ತಾಯಿದ್ವಿ.
ಅದೇ ದರ್ಶನ್ ಅವ್ರ ಜೊತೆ ಇದ್ದ ಚಿಂತನ್ ತಾನೆ?
ಹೌದೌದು, ಸಾರಥಿಗೆಲ್ಲ ಬರ್ದಿದ್ರು ಅವರು.
ಮಾರ್ಚಲ್ಲಿ ಚಿತ್ರೀಕರಣ ಪ್ರಾರಂಭದ.
ಹೌದು ಸರ್, ಶಿವರಾತ್ರಿ ಹಬ್ಬದ ದಿವಸ ಮುಹೂರ್ತ ಮಾಡಿ.
ಧನ್ಯವಾದಗಳು ಡೈರೆಕ್ಟ್ರೆ.
ಹೌದು.
ಅಣ್ಣ, ಸ್ಟೇಜ್ ಮೇಲೆ ಇನ್ನ ನಮ್ಮ ಬದ್ರಿಯವರು ವರ್ಕ್ ಮಾಡಿದವರು, ನಮ್ಮ ಗೆಳೆಯರು ಆರ್ಯನ್ ಅವ್ರು ಬಂದಿದ್ದಾರೆ, ಅವ್ರ ಜೊತೆ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಬಂದಿದ್ದಾರೆ, ನಮ್ಮ ನವೀನ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.